ಬರೀ ಹದಿನೈದು ನಿಮಿಷದಲ್ಲಿ ನಿಮ್ಮ ಇಡೀ ದೇಹಕ್ಕೆ ವ್ಯಾಯಾಮ ಕೊಡುವಂತಹ ಸಿಂಪಲ್ ಆಗಿರೋ ಯೋಗಾಸನಗಳನ್ನ ನಾವಿವತ್ತು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ನಿಮಿಷದಲ್ಲಿ ನಿಮ್ಮ ಹೊಟ್ಟೆ ಭಾಗವನ್ನ ಚೆನ್ನಾಗಿ ರೊಟೇಷನ್ ಮಾಡ್ಕೊಳ್ಬೇಕು. ಮೂವತ್ತು ಸೆಕೆಂಡ್ ಕ್ಲಾಕ್ ವೈಸ್, ಮೂವತ್ತು ಸೆಕೆಂಡ್ ಆಂಟಿ ಕ್ಲಾಕ್ ವೈಸ್. ಎರಡನೇ ನಿಮಿಷದಲ್ಲಿ ನಿಮ್ಮ ಸೈಡ್ಸಿಗೆ ಚೆನ್ನಾಗಿ ಸ್ಟ್ರೆಚ್ ಬಿಡ್ಲಿಕ್ಕೆ ತಿರ್ಯಕ ತಾಡಾಸನವನ್ನ ಅಭ್ಯಾಸ ಮಾಡೋಣ. ಮೂವತ್ತು ಸೆಕೆಂಡ್ ರೈಟಿಗೆ, ಮೂವತ್ತು ಸೆಕೆಂಡ್ ಲೆಫ್ಟಿಗೆ. ಮೂರನೇ ನಿಮಿಷದಲ್ಲಿ ನಿಮ್ಮ ಬೆನ್ನಿಗೆ ಮತ್ತೆ ಹ್ಯಾಮ್ಸ್ಟ್ರಿಂಗ್ಗೆ ಚೆನ್ನಾಗಿ ಸ್ಟ್ರೆಚ್ ಬೀಳಕ್ಕೆ ಹಸ್ತ ಉತ್ತಾನಾಸನ ಮತ್ತೆ ಪಾದಹಸ್ತಾಸನವನ್ನ ಪ್ರಾಕ್ಟೀಸ್ ಮಾಡೋಣ. ನಾಲ್ಕನೇ ನಿಮಿಷದಲ್ಲಿ ನಿಮ್ಮ ಇಡೀ ದೇಹಕ್ಕೆ ಚೆನ್ನಾಗಿ ವಾರ್ಮ್ ಅಪ್ ಬಿಡ್ಲಿಕ್ಕೆ ಈ ವ್ಯಾಯಾಮವನ್ನ ಅಭ್ಯಾಸ ಮಾಡಿ. ಐದನೇ ನಿಮಿಷದಲ್ಲಿ ವೀರಭದ್ರಾಸನ ಎರಡರ ವೇರಿಯೇಷನ್ ಅನ್ನ ನಾವು ಅಭ್ಯಾಸ ಮಾಡ್ಕೊಳ್ಳೋಣ. ಇದರಿಂದ ನಮ್ಮ ದೇಹದ ಕೆಳಭಾಗಕ್ಕೆ ಚೆನ್ನಾಗಿ ವರ್ಕೌಟ್ ಬೀಳುತ್ತೆ. ಆರನೇ ನಿಮಿಷದಲ್ಲಿ ಉತ್ಕಟ ಕೋನಾಸನವನ್ನು ಅಭ್ಯಾಸ ಮಾಡೋಣ. ಏಳನೇ ನಿಮಿಷದಲ್ಲಿ ಶಲಭಾಸನವನ್ನು ಅಭ್ಯಾಸ ಮಾಡೋಣ. ಎಂಟನೇ ನಿಮಿಷದಲ್ಲಿ ಹಠಯೋಗದಲ್ಲಿ ಮಾಡುವಂತ ಒಂದು ಸೂಕ್ಷ್ಮ ವ್ಯಾಯಾಮನ ನಾವಿವಾಗ ಅಭ್ಯಾಸ ಮಾಡೋಣ. ಇದು ನೋಡ್ಲಿಕ್ಕೆ ಪಶ್ಚಿಮೋತ್ತಾನಾಸನ ಮತ್ತೆ ಹಲಾಸನದ ಕಾಂಬಿನೇಷನ್ ತರ ಕಾಣುತ್ತೆ. ಒಂಬತ್ತನೇ ನಿಮಿಷದಲ್ಲಿ ದಂಡಾಸನ ಹಾಗೂ ಉತ್ಥಾನ ಪೃಷ್ಠಾಸನ ಇದೆರಡರ ಕಾಂಬಿನೇಷನ್ ಅನ್ನ ನಾವು ಮಾಡೋಣ. ಇದಾದ್ಮೇಲೆ ಎರಡು ನಿಮಿಷ ನಾವು ನಾಡಿ ಶುದ್ಧಿ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡಬೇಕು. ಮುಂದಿನ ಎರಡು ನಿಮಿಷದಲ್ಲಿ ದೇಹವನ್ನ ಕೂಲ್ ಡೌನ್ ಮಾಡ್ಲಿಕ್ಕೆ ನಾವು ಶವಾಸನವನ್ನ ಅಭ್ಯಾಸ ಮಾಡಬೇಕು. ಕೊನೆ ಎರಡು ನಿಮಿಷದಲ್ಲಿ ನೀವು ಮೆಡಿಟೇಷನ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಎರಡು ಕೈಗಳನ್ನ ಚೆನ್ನಾಗಿ ಉಜ್ಜಿ ಕೈಯಲ್ಲಿರುವ ಶಾಖವನ್ನ ಕಣ್ಣಿಗೆ ಒತ್ತಿ ನಿಧಾನವಾಗಿ ಕಣ್ಣನ್ನು ಓಪನ್ ಮಾಡ್ತಾ ನಿಮ್ಮ ಹಸ್ತಗಳ ಕಡೆ ನೋಡಬೇಕು. ಇಲ್ಲಿಂದ ನಿಮ್ಮ ಪ್ರಾಕ್ಟೀಸ್ ಅನ್ನ ನೀವು ಮುಗಿಸ್ಬೋದು.